ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ನಾ ಏನೂ ಮಾಡ್ತಿಲ್ಲ, ಒಂದೇ ಮಾಡ್ತಾಯಿದ್ದೀನಿ. ಜಾಸ್ತಿ ಅದಕ್ಕೆ ಒತ್ತಡ ಕೊಡ್ತಾಯಿದ್ದೀನಿ ಅಂದ್ರೆ ಒಂದು ಲಾ ಆಫ್ ಅಟ್ರ್ಯಾಕ್ಷನ್ ನಾನು ಫಾಲೋ ಮಾಡ್ತಾಯಿದ್ದೀನಿ. ನನಗೇನು ಬೇಕು ಅದನ್ನೆಲ್ಲ ನಾನು ಮನಿಫೆಸ್ಟ್ ಮಾಡ್ಕೋತಾ ಇದ್ದೀನಿ. ನನ್ನ ವಿಶ್ಗಳನ್ನು ನಾನು ಪೂರ್ತಿ ಮಾಡ್ಕೋತಾ ಇದ್ದೀನಿ. ಅದನ್ನು ಗೋಲ್ ಸೆಟ್ಟಿಂಗ್ ಎಲ್ಲ ಮಾಡಿಕೊಂಡು ಬರೆದಿಟ್ಕೊಂಡು ಅದು ನನ್ನ ಜೀವನದಾಗ ಅಳವಡಿಸ್ಕೊಂಡು ಅದನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ಇದಕ್ಕೆ ಫಾಲೋ ಮಾಡಿ ಇದಕ್ಕೆಲ್ಲ ಹೇಳ್ಕೊಟ್ಟಿರೋಂಥ ಗುರುಗಳು ನಮಗೇನು ಹೇಳ್ತಾರೋ ಅದನ್ನು ನಾನು ಅಚ್ಚುಕಟ್ಟಾಗಿ ಮಾಡಿ ನನ್ನ ಜೀವನದಾಗ ಅಳವಡಿಸ್ಕೊಂಡು ಈ ಮೈಂಡಿಗಿರುವಂಥ ಒಂದು ಶಕ್ತಿನ ನಾನು ಅದನ್ನು ಉಪಯೋಗ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ನನಗೆ ನನಗೆ ಗುರು ಅಂತ ನಾನು ಆಯ್ಕೆ ಮಾಡ್ಕೊಂಡಿದ್ದು sister Shivani Didi, Amit Kumar sir, Ram Varma sir, Shambhavi Raj, Sandeep Maheshwari, Upendra Rathod sir. ಇದೇ ರೀತಿ ಮತ್ತು ಇನ್ನೂ ಸ್ವಲ್ಪ ಜನಗಳು ಅದಾರ. ಆದರೆ ಭಾಳ ಒಂದು ವಿಡಿಯೋನ ಬಿಡದೆ ಅದನ್ನು ಫಾಲೋ ಮಾಡಿ ಅದನ್ನು ನನ್ನ ಜೀವನದಾಗ ಅಳವಡಿಸ್ಕೊಂಡು ಅದು ಅವ್ರು ಹ್ಯಾಂಗೆ ಹೇಳ್ತಾರೋ ಅದನ್ನೆಲ್ಲ ನಾನು ಮನಸ್ಸಿಗೆ ಒಪ್ಕೊಂಡು ಮೈಂಡಿಗೆ ಮೆಸೇಜ್ ಕೊಟ್ಟು ಮಾಡಿದ್ದು ಅಂದ್ರೆ ಇವು ಗುರುಗಳು ನನಗೆ. ಇದು ಲಾ ಆಫ್ ಅಟ್ರ್ಯಾಕ್ಷನ್. ನಾ ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಅದೃಷ್ಟ ಮಾಡಿದವ್ರಿಗೆ ಇಂಥ ಒಂದು ಗುರು ಸಿಗ್ತಾರ ಅನ್ನುವಂಥದ್ದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೀವನದಾಗ ಒಂದು ಗುರಿ ಮುಖ್ಯ, ಒಂದು ಗುರು ಮುಖ್ಯ. ಆದರೆ ಇಂಥ ಗುರುಗಳು ಸಿಗೋದು ಬಹಳನೇ ಅಪರೂಪ. ಆ ದೇವರಿಗೆ ನಾವು ಅನ್ಕೋತಿದ್ದೇವೆ, ಏನೆಲ್ಲ ಕಷ್ಟಪಟ್ಟೆ, ಎಷ್ಟೆಲ್ಲ ಭಕ್ತಿ ಮಾಡಿದೆ, ಎಷ್ಟೆಲ್ಲ ಒಳ್ಳೆತನ ಇಟ್ಕೋತಿದ್ದೆ, ಆದರೆ ನನಗೆ ಇಷ್ಟೆಲ್ಲ ಈಗ ಇಷ್ಟೆಲ್ಲ ನನ್ನ ಜೀವನದಾಗ ಒಂದು ಭಾಳ ಟಫ್ ಸಿಚುವೇಶನ್ ಬತ್ತಲ್ಲ, ಯಾಕೆ ಬತ್ತು ಇದೆಲ್ಲ, ಯಾಕೆ ಪ್ರಾಬ್ಲಮ್ ಬತ್ತು ಅಂತ ಅಂದ್ಕೊಂಡು ನಾ ಜೀವನ ಮಾಡಂದಾಗ ಈ ಗುರುಗಳು ಹೇಳಿದ ಬಳಕ ಗೊತ್ತಾಯಿತು, ಇದು ಒಂದು ಲಾ ಆಫ್ ಅಟ್ರ್ಯಾಕ್ಷನ್ ಒಂದು ನನ್ನ ಹತ್ರ ಬರಬೇಕಾದ್ರೆ ಇದನ್ನೆಲ್ಲ ಕ್ರಿಯೇಟ ಈ ಒಂದು ಯೂನಿವರ್ಸ್ ಮಾಡಿರ್ತದ, ಈ ಒಂದು ಬ್ರಹ್ಮಾಂಡ ಮಾಡಿರ್ತದ. ಆ ಭಗವಂತ ನಮ್ಮ ಜೀವನದಾಗ ಅದನ್ನು ನಮ್ಗೆ ಅನುಭವ ಆಗಲಿ, ಆ ಅನುಭವದಿಂದ ಮುಂದೆ ನಾವು ಏನು ಮಾಡಬೇಕು ಅನ್ನುವಂಥದ್ದು ಹೇಳ್ಕೊಡೋಗೋಸ್ಕರ ಇದೆಲ್ಲ ಜೀವನದಾಗ ನಡೀತದ ಅನ್ನುವಂಥದ್ದು ಒಂದು ನಾನು ಸರಿಯಾದ ಮಾಹಿತಿನ ನಾನು ಪಡ್ಕೊಂಡೆ. ಇವಾಗ ಲಾ ಆಫ್ ಅಟ್ರ್ಯಾಕ್ಷನ್ದಲ್ಲಿ ಮೊದಲು ನಾವು ಏನು ಮಾಡಬೇಕು ಅನ್ನೋಂದ್ರೆ ಮೊದಲು ಗ್ರ್ಯಾಟಿಟ್ಯೂಡ್ನ ಸಲ್ಲಿಸಬೇಕು. ಅಂದ್ರೆ ಒಂದು ನಾವು ನೋಟ್ಬುಕ್ನ ಮಾಡಿ ನಾವು ಹುಟ್ಟುತ್ತಾನ ಹಿಡಿದು ಇಲ್ಲಿವರೆಗೆ ನಮ್ಮ ಜೀವನದಾಗ ಆ ಭಗವಂತ ಏನೆಲ್ಲ ಕೊಟ್ಟಾನ, ಈ ಪ್ರಕೃತಿ ಏನೆಲ್ಲ ಕೊಟ್ಟದ, ನಮ್ಮ ತಾಯಿ ತಂದೆ ಏನು ಕೊಟ್ಟಾರ, ನಮ್ದು ಬೇಕಾಗಿರುವಂಥ ನಮಗೆ ಒಂದು ಸಹಾಯ ಎಷ್ಟು ಜನ ಅಂತ ಮಾಡಿರ್ತಾರೆ. ಪ್ರತಿಯೊಬ್ಬರಿಗೆ ಎಲ್ಲದಕ್ಕೂ ನಾವು ಗ್ರ್ಯಾಟಿಟ್ಯೂಡ್ನ ಸಲ್ಲಿಸಬೇಕು. ಒಂದು ಹಣಕ್ಕೆ ಆಗಿರಲಿ, ನಮ್ಮ ಶರೀರಕ್ಕೆ ಆಗಲಿ, ಪ್ರತಿಯೊಂದು ವಸ್ತುಗೆ ಆಗಲಿ ನಾವು ಗ್ರ್ಯಾಟಿಟ್ಯೂಡ್ನ ಸಲ್ಲಿಸಬೇಕು. ಆ ಗ್ರ್ಯಾಟಿಟ್ಯೂಡ್, ಕೃತಜ್ಞತಾ ಭಾವ, ಧನ್ಯತಾ ಭಾವನ ಮೊದಲು ನಾವು ಅಳವಡಿಸ್ಕೋಬೇಕು, ಮೊದಲು ಮೇನ್ ಪಾಯಿಂಟ್. ಆಮೇಲೆ ಏನು ಮಾಡಬೇಕು, ಇಮ್ಯಾಜಿನೇಷನ್ದಾಗ ನಾವು ಏನು ಬೇಕು ಅದನ್ನು ಇಮ್ಯಾಜಿನೇಷನ್ದಾಗ ಹಾಕ್ಕೊಂಡು ಅದನ್ನು ರಿಯಾಲಿಟಿಯಾಗಿ ಮಾಡಬೇಕು. ಇನ್ನು ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಒಂದು ನೀರಿಗೆ ಚಾರ್ಜ್ ಮಾಡ್ಕೋಬೇಕು. ಚಾರ್ಜ್ ಮಾಡಿ ಅದನ್ನು ನೀರನ್ನ ನಾವು ಸೇವನೆ ಮಾಡಬೇಕು. ಅದನ್ನು ನೀರು ಹ್ಯಾಂಗೆ ಚಾರ್ಜ್ ಮಾಡಬೇಕು ಅನ್ನುವಂಥದ್ದು ಅದಕ್ಕೊಂದು ಮುಂದಿನ ವಿಡಿಯೋ ಒಂದು ಮಾಡ್ತೀನಿ, ಅದ್ರ ಬಗ್ಗೆ ಹೇಳ್ತೀನಿ ಅದು ಸಪ್ರೇಟಾಗಿ. ಆಮೇಲೆ ಇಮ್ಯಾಜಿನೇಷನ್, ಆಮೇಲೆ ನೀರಿಗೆ ಚಾರ್ಜ್ ಮಾಡೋದಾಯಿತು, ಆಮೇಲೆ ಗ್ರ್ಯಾಟಿಟ್ಯೂಡ್ ಸಲ್ಲಿಸೋದಾಯಿತು, ಆಮೇಲೆ ಕೃತಜ್ಞತಾ ಭಾವ ಆಯಿತು. ಅದರಲ್ಲಿ ನೀವು ಭಕ್ತಿನೂ ಅಳವಡಿಸ್ಕೋಬೇಕೇ ಆಗ್ತದೆ. ಒಂದು ಮಂತ್ರ ಸೂತ್ರ ಆಗಿರಲಿ, ಒಂದು ಆಧ್ಯಾತ್ಮಿಕತೆ ಆಗಲಿ, ಅದಕ್ಕೊಳಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಸ್ಪಿರಿಚುವಾಲಿಟಿ ಅದಕ್ಕೆ ಬಹಳನೇ ಮುಖ್ಯ. ಯಾರು ಒಂದು ಮಾನಸಿಕವಾಗಿ, ದೈಹಿಕವಾಗಿ, ತನುಮನ ಧನದಿಂದ ಒಂದು ಪವಿತ್ರವಾಗಿ ಯಾವುದೋ ಒಂದು ಕೆಟ್ಟ ಉದ್ದೇಶ ಇಲ್ಲದೆ ಮಾಡಿರ್ತಾರೋ ಅವ್ರಿಗೆ ಲಾ ಆಫ್ ಅಟ್ರಾಕ್ಷನ್ ಅವ್ರಿಗೆ ಕೈ ಹಿಡಿತದ, ಮುಂದೆ ಜೀವನದಾಗ ಅವ್ರಿಗೆ ಏನೆಲ್ಲ ಸಕ್ಸಸ್ ತಂದು ಕೊಡ್ತದ ಅನ್ನುವಂಥದ್ದು ಇವರೆಲ್ಲರೂ ಅದರಲ್ಲಿ ಹೇಳ್ಯಾರ. ಅದನ್ನು ನಾನು ಫಾಲೋ ಮಾಡಿದ್ದೀನಿ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಹಂಡ್ರೆಡ್ ಪರ್ಸೆಂಟ್ ನನಗಿವಾಗ ನಾಲ್ಕು ವರ್ಷದಾಗ ನನಗೆ ಮಿರಾಕಿಲ್ ಆಗಿ ಒಂದು ಸಕ್ಸಸ್ ಆಗಿ ನನ್ನ ಜೀವನದಾಗ ಅದು ನನಗೆ ಬ ನನಗೆ ಗೊತ್ತದ. ನೋಡೋರ್ ಕಣ್ಣಿಗೆ ಏನೂ ಗೊತ್ತಾಗಂಗಿಲ್ಲ, ಇದೇನು ಅಂತಾರೆ. ಆದರೆ ನನಗೆ ಗೊತ್ತದ, ಅದನ್ನು ನಾನು ಮಾಡಿದ್ದಕ್ಕೆ ಆ ಪ್ರಯತ್ನಕ್ಕೆ ನನಗೆ ಏನೆಲ್ಲ ಸಿಗ್ತಾ ಇದೆ ಅನ್ನೋದು ನಿಜವಾಗ್ಲೂ ಇವತ್ತು ನನ್ನ ಮುಖದ ಮ್ಯಾಗ ಇಟ್ಟು ಖುಷಿ ಅದ. ನಾ ಇವತ್ತು ನಿಮ್ಮ ಮುಂದೆ ಕೂತು ಇಷ್ಟು ಮಾತಾಡ್ತಾ ಇದ್ದೀನಿ ಅಂದ್ರೆ ಈ ಗುರುಗಳೇ ಸಾಕ್ಷಿ. ಅವರು ಇಮ್ಯಾಜಿನೇಷನ್ಗೆ ಭಾಳನೇ ಶಕ್ತಿ ಅದ. ಎಷ್ಟು ಶಕ್ತಿ ಅದ ಅಂತ ಅಂದ್ರೆ ನಿಮಗೊಂದು ಕತೆ ಹೇಳ್ತೀನಿ. ಕತೆಗಿಂತ ಮುಂಚೆ ನನ್ನ ಜೀವನದಾಗ ನಡೆದಿರೋ ಒಂದು ಸತ್ಯ ಘಟನೆ ನಿಮಗೆ ನಾನು ತೋರಿಸಿ ಮುಂದೆ ಇವನ್ನ ನಾನು ಎರಡು ಸಾವಿರದ ಇಪ್ಪತ್ತೈದು ನೈಟ್ ರಾತ್ರಿ ನಾನು ವಿಶ್ನ ಇದರಲ್ಲಿ ಬರೆದಿಟ್ಟಿದ್ದು. ಇದು ನಿಮ್ಗೆ ಸರಿಯಾಗಿ ಕಾಣ್ತದೋ ಇಲ್ಲೋ. ಇದನ್ನ ಏನು ಬರೆದಿದ್ದೆ ಅಂದ್ರೆ ತ್ರೀ ಸಿಕ್ಸ್ ತ್ರೀ ಒಂದು ಮೂರು ಮೂವತ್ತ್ಮೂರು, ಇದು ಒಂದು ಟೆಕ್ನಿಕ್ ಅದ. ಅಂದ್ರೆ ಮೂರು ದಿವಸ ಮೂವತ್ತ ಮೂರು ಬಾರಿ ನಾವು ಬರಿಬೇಕು. ಒಂದು ವಿಶ್ನ ಮೂವತ್ತ್ಮೂರು ಬಾರಿ ಬರಿಬೇಕು, ಮೂರು ಸಲ ಬರಿಬೇಕು. ಇದಕ್ಕೆ ಇದು ಇದು ಒಂದು ಟೆಕ್ನಿಕ್ ಅಂತಂತಾರ. ಇದ್ರೊಳಗೆ ನಾ ಏನು ಬರೆದಿದ್ದೆ ಅಂದ್ರೆ ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನಗೆ ಐವತ್ತು ಸಾವಿರ ಹಣ ನನ್ನ ಅಕೌಂಟಕ್ಕೆ ಬಂದಿದ್ದೆ. Thank you thank you universe ಅಂತೇಳಿ ನಾನು ಬರೆದಿದ್ದೆ. ಇದ್ರಾಗ ಇದ್ರಾಗ ಎಷ್ಟು ಬರೆದಿದ್ದೆ, ಮೂವತ್ತ್ಮೂರು ಸಾರಿ ನಾನು ಬರೆದಿದ್ದೆ. ಈ ಥರ ಇಪ್ಪತ್ತೊಂದು ಸಾರಿ ಬರೀರಿ, ಆಮೇಲೆ ಹತ್ತು ಸಾರಿನೂ ಬರೀರಿ, ಆದರೆ ಬಿಡದೆ ಇಪ್ಪತ್ತೊಂದು ದಿವಸ ತನಕ ಬರೀರಿ. ಇದಕ್ಕೆ ಟೆಕ್ನಿಕ್ ಅಂತೇಳಿ ಒಂದು ಬರ್ತದ, ಒಂದು ಫಿಫ್ಟಿ ಫೈವ್ ಟೆಕ್ನಿಕ್ ಒಂದು ಬರ್ತದ. ಅದು ಐದು ದಿವಸ ಐವತ್ತೈದು ಸರಿ ಬರಿಬೇಕು. ಆಮೇಲೆ ಈ ಥರ ಒಂದು ಟೆಕ್ನಿಕ್ಗಳು ಭಾಳವ. ಆ ಟೆಕ್ನಿಕ್ ಬಗ್ಗೆ ಮತ್ತೆ ಹೇಳ್ತೀನಿ. ಎಲ್ಲ ಒಂದ್ರಾಗೆ ಅಂದ್ರೆ ನನಗೂ ಯಾವ್ದು ಹೇಳ್ಬೇಕು ಯಾವ್ದು ಬಿಡಬೇಕು ಯಾವ್ದು ಹೇಳ್ಬೇಕು ಯಾವ್ದು ಬಿಡ್ಬೇಕಂತ ಅನ್ನಿಸ್ತದೆ. ಸಮಾಧಾನಲೆ ಹೇಳಿದೆ ಅಂದ್ರೆ ನಿಮಗೂ ಗೊತ್ತಾಗ್ತದೆ, ನನಗೂ ಗೊತ್ತಾಗ್ತದೆ. ಯಾಕಂದ್ರೆ ಎಕ್ಸಾಕ್ಟ್ ಒಳಗೆ ಏನೆಲ್ಲ ಹೇಳಿ ಅಂತೇಳಿ ಕೇಶಂದ್ರ ಹೇಳಿ ನಿಮಗೂ ಕನ್ಫ್ಯೂಸ್ ಇಡಿಸ್ಬಾರ್ದು. ಒಂದೊಂದಾಗಿ ಸಮಾಧಾನಲೆ ಹೇಳಿದೆ ಅಂದ್ರೆ ನಿಮಗೂ ಗೊತ್ತಾಗ್ತದೆ ಅಂತೇಳಿ ನಾ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಳಗೆ ಒಮ್ಮೊಮ್ಮೆ ಏನಾಗ್ತದೆ, ಇದನ್ನೂ ಆಗ್ಯದ ಇದನ್ನೂ ಆಗ್ಯದ ಇದನ್ನೂ ಹೇಳು ಇದನ್ನೂ ಹೇಳತ್ತೆ ನನ್ನ ಮನಸ್ಸು ಬಂದು ಹೇಳ್ತಿರ್ತದೆ. ಅದಕ್ಕೆ ಸುಮ್ಮ ಕುಂದ್ರು ನಾ ಏನು ಹೇಳ್ಬೇಕಂತ ಹೇಳ್ತಿರ್ತೀನಿ ನಾನು ಒಳ ಮೈಂಡಿಗೆ. ಯಾಕಂದ್ರೆ ಸಹಾಯ ಮಾಡ್ತಾ ಇರೋದು ನನ್ನ ಮೈಂಡ್ ಅಲ್ವಾ, ಅದ್ರ ಸಂಬಂಧ ಇದನ್ನು ನಾ ಬರದೆ ಬರದೆ ಇವಾಗ ಸಬ್ಸ್ಕ್ರೈಬರ ನಾ ಅಂದ್ಕೊಂಡಿದ್ದೆ ಸಾವಿರ ಮಂದಿ ಸಬ್ಸ್ಕ್ರೈಬರ ನನಗಾಗ್ಬೇಕಂದ್ರೆ ಎರಡು ವರ್ಷ ಹೋಗ್ತದೋ ಏನು ಮೂರು ವರ್ಷ ಹೋಗ್ತದೋ, ನನಗೆ ಬರ ಆಗ್ತಾರೋ ಇಲ್ಲೋ ಅಂತ ನಾ ಅಂದ್ಕೊಂಡಿದ್ದೆ. ಯಾಕಂದ್ರೆ ಸಬ್ಸ್ಕ್ರೈಬರ್ ಸಾವಿರ ಮಂದಿ ನನಗೇನು ನೋಡಿ ಲೈಕ್ ಮಾಡ್ತಾರ ಅಂತ ನಾ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೊದಲು ಒಂದು ಐವತ್ತು ವಿಡಿಯೋಸ್ ಮಾಡಿದ್ದೆ. ಮಾಡಿ ಅದನ್ನು ನಾನು ಫಾಲೋ ಮಾಡೋದ ಮುಂದಾಗಿ ಇದರಲ್ಲಿ ನಾನು ನಿಜವಾಗ್ಲೂ ಸಕ್ಸಸ್ ಪಡಿತೀನ, ಸಾವಿರ ಮಂದಿ ನನಗೆ ಇಷ್ಟಪಡ್ತಾರ, ಲೈಕ್ ಮಾಡ್ತಾರ, ಇದನ್ನೆಲ್ಲ ಒಪ್ಕೋತಾರ ಅಂತೇಳಿ ನನಗೆ ಒಂದು ಸ್ವಲ್ಪ ಕನ್ಫ್ಯೂಸ್ದಾಗಿದ್ದೆ. ಆಮೇಲೆ ಏನು ಮಾಡಿದೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದನ್ನು ಒಂದು ಎರಡು ಮೂರು ತಿಂಗಳು ನಾ ಬಿಟ್ಬಿಟ್ಟಿದ್ದೆ. ಆ ವಿಡಿಯೋನು ಡಿಲೀಟ್ ಮಾಡಿದ್ದೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಯಾಕಂದ್ರೆ ಮುಂದೆ ಹೋಗ್ಲಿಕ್ಕೆ ಇದರಲ್ಲಿ ನಾ ಸಕ್ಸಸ್ ಆಗ್ತದೋ ಇಲ್ಲೋ ಅಂತ ನನಗೊಂದು ಸ್ವಲ್ಪ ಭಯ ಇತ್ತು. ಆಮೇಲೆ ನಾನು ಲಾ ಆಫ್ ಅಟ್ರಾಕ್ಷನ್ ಫಾಲೋ ಮಾಡ್ತಾಯಿದ್ದೀನಿ, ಯಾಕೆ ಬಿಡಬೇಕು? ಹಾಂ, ನನ್ನ ಮನಸ್ಸಿಗೆ ಮೈಂಡ್ನಾಗ ಏನು ಹೇಳ್ಯಾರ, ಇಮ್ಯಾಜಿನೇಷನ್ ಹೇಳ್ಯಾರ, ಕೃತಜ್ಞತಾ ಭಾವ ಹೇಳ್ಯಾರ, ಒಂದು ಅಫರ್ಮೇಷನ್ಸ್ ಹೇಳ್ಯಾರ, ಮತ್ತು ಯಾಕೆ ಬಿಡಬೇಕು ಅಂತ ಆಲ್ರೆಡಿ ಇದು ಬರೆದು ಇಟ್ಟಿದ್ದೆ ನಾನು. ಅದು ನನಗೆ ನೆನಪು ಇದ್ದಿದ್ದಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಆಮೇಲೆ ಏನು ಮಾಡೋದು, ಒಮ್ಮೆ ನನ್ನ ನಿಜವಾಗಿ ಇನ್ನೊಂದು ನನ್ನ ಜೀವನದಾಗ ನಾ ಏನು ಹಿಡಿತೀನಿ ಅದು ಮಾಡದೆ, ಅದನ್ನು ದಂಡಿಗೆ ಹಚ್ಚದೆ ಯಾವುದೂ ನನಗೆ ಕೆಲಸ ಬಿಡಲ್ಲ. ಒಂದು ಹಿಡಿದೆ ಅಂದ್ರೆ ದಂಡಿಗೆ ಹಚ್ಚೇ ಬಿಡೋದು, ಅದು ಮುಂದೆ ಏನು ಯಾಕಾಗಲ್ಲಕ್ಕ. ಅದು ನಾ ಏನು ಮಾಡಿದೆ, ಮತ್ತೆ ರೀಚ್ ಚಾಲೂ ಮಾಡಿದೆ. ಅವಾಗ ಮತ್ತೆ ಒಂದೊಂದೊಂದು ವಿಡಿಯೋ ಮಾಡ್ತಾ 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 ಅದು ಹೆಂಗಾಯ್ತು ಏನಾಯಿತು ಆ ದೇವ್ರಿಗೆ ಬಿಟ್ಟ ವಿಷಯ. ಅದು ನನಗೂ ಕೂಡ್ಲಿ ಕೊಡಲಿಲ್ಲ, ದೇವ್ರನ್ನೂ ಕೂಡ್ಗೊಡ್ಲಿಲ್ಲ, ಯೂನಿವರ್ಸ್ ಕೂಡಲಿಲ್ಲ ಕೂಡ್ಗೂಡಲಿಲ್ಲ, ನನ್ನ ಗುರುಗಳನ್ನು ಕೂಡ್ಗೂಡಲಿಲ್ಲ. ಅವರೆಲ್ಲ ಕೊಟ್ಟಿರೋಂಥ ಜ್ಞಾನ ನನ್ನ ಮೈಂಡ್ದಲ್ಲಿ ಓಡಾಡ್ತಿತ್ತು. ಅವಾಗ ಏನು ಮಾಡಿದೆ, ಸಣ್ಣ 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 ವಿಡಿಯೋ ಮಾಡಿ ಮತ್ತೆ ನಾನು ಹಾಕ್ತಾ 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 ಹೋದೆ. ಸಬ್ಸ್ಕ್ರೈಬರ್ ತಾನು ತಾನಾಗೆ ದಿನಕ್ಕೆ ಹತ್ತು, ಇಪ್ಪತ್ತು, ಮೂವತ್ತು, ಐವತ್ತು, ಒಂದು ದಿವಸದಲ್ಲಿ ನೂರು ನೂರು ಮಂದಿ ಸಬ್ಸ್ಕ್ರೈಬರ್ ಆಗ್ಲಿಕ್ಕೆ ಶುರು ಮಾಡಿದ್ರು. ನಾಂದೆ ಇದೊಂದು ದೊಡ್ಡ ಚಮತ್ಕಾರಪ್ಪ ಪರಮಾತ್ಮ, ಇದು ನನಗೆ ಅಂದ್ಕೊಂಡಂಗೆ ಆಗಲಿಲ್ಲ, ಇದು ಬ್ಯಾರೇನೇ ಆಯ್ತಲ್ಲಪ್ಪ, ಇದಂತ ಖರೇನೆ, ಇದಕ್ಕೆ ಎಷ್ಟು ಪವರ್ ಅದಲ್ಲ ಅಂತ ಅಂದ್ಕೊಂಡು ನನಗೆ ನಂಬಕ್ಕೆ ಆಗಲಿಲ್ಲ. ಆಮೇಲೆ ಎಲ್ಲರೂ ಆಜು ಬಾಜು ನನ್ನ ಫ್ರೆಂಡ್ಸ್ನು ಕೇಳಿದ್ರು, ಏನು ರೀ ಸಬ್ಸ್ಕ್ರೈಬರ್ ಒಬ್ಬೊಬ್ಬರು ಸಬ್ಸ್ಕ್ರೈಬರ್ ಮಾಡಿಸಿದ್ರು ಹೇಳಿ ಮಾಡಿಸಿದ್ರು ಇಷ್ಟು ಆಗಂಗಿಲ್ಲ, ದಿನಕ್ಕೆ ಇಷ್ಟಿಷ್ಟೆಲ್ಲ ಆಗ್ಲಿಕತ್ತಾವಲ್ರಿ, ನಿಮ್ದು ವಿಡಿಯೋ ಭಾಳ ಮಂದಿ ನೋಡಾಕತ್ತಾರ, ಇಷ್ಟಪಡಾಕತ್ತಾರ, ಈ ಬಿಡಬೇಡ್ರಿ ನೀವು ಸರಿಯಾಗಿ ಮಾಡಿರಿ ಅಂತೆಲ್ಲರೂ ಹೇಳಕ್ಕೆ ಬ ಹೇಳ್ತಾಯಿದ್ರು. ನನಗೆ ಭಾಳನೇ ಖುಷಿ ಆಯಿತು. ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಎರಡು ದಿವ್ಸ ನಾನು ಅದನ್ನು ಬಿಟ್ಟು ಎರಡು ಎರಡು ಸಾರಿ ಎರಡು ತಿಂಗಳನ್ನ ಬಿಟ್ಟು ಮತ್ತೆ ಮುಂದೆ ಮಾಡಿದ್ದಕ್ಕೆ ಹದಿನೈದು ದಿವ್ಸದಾಗ ನನಗೆ ನಿಜವಾಗ್ಲೂ ಸಾವಿರದ ಇವಾಗ ಎಷ್ಟಿಲ್ಲ ಅಂದ್ರೆ ಸಾವಿರದ ಎರಡು ನೂರ ಒಂದು ಹತ್ತು ಮಂದಿ ಆದ್ರೆ ಇವಾಗ ಸಬ್ಸ್ಕ್ರೈಬರ್ ಇವಾಗ ಇವಾಗ ಪ್ರೆಸೆಂಟ್ ಅದಾರ. ನನಗೆ ದಿನಾನೂ ನೋಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕಮೆಂಟ್ಸ್ನು ಕಳಿಸ್ತಾ ಇದ್ದಾರೆ. ಪ್ರತಿಯೊಂದು ವಿಡಿಯೋ ಒಂದು ಕೆ ಆಗ್ತದೆ, ನೂ ಐ ಒಂದು ಯಾವುದೇ ವಿಡಿಯೋ ಬಿಡಲಿ ಐದುನೂರು, ಆರುನೂರು, ಸಾವಿರ, ಎರಡು ಸಾವಿರ ತನಕ ಪ್ರತಿಯೊಂದು ನನಗೆ ವಿಡಿಯೋ ಹೋಗ್ತಾ ಇದೆ. ಲಾಂಗ್ ವಿಡಿಯೋ ಏನಿರ್ತದಲ್ಲ ಸ್ವಲ್ಪ ಸಕಾಸ ಹೋಗ್ತದೆ, ಯಾಕಂದ್ರೆ ಲಾಂಗ್ ವಿಡಿಯೋ ಅಂದ್ರೆ ದೊಡ್ಡದಾಗಿರ್ತದೆ. ಶಾರ್ಟ್ ವಿಡಿಯೋ ಅಂತೂ ಅದನ್ನು ಹೇಳೋಕ್ಕೆ ಆಗಲ್ಲ, ಸೂಪರಾಗಿ ಎಲ್ಲರೂ ನೋಡ್ತಾ ಇದ್ದಾರೆ, ಕಮೆಂಟ್ನು ಕಳಿಸ್ತಾ ಇದ್ದಾರೆ. ಇದು ನನಗೆ ಮೊದಲು ನಾನು ವಿಶ್ನ ಪೂರ್ತಿ ಮಾಡಿಕೊಡ್ತಿದ್ದು ಲಾ ಆಫ್ ಅಟ್ರಾಕ್ಷನ್. ನಾನು ನಿಜವಾಗ್ಲೂ ಇವತ್ತು ಸಬ್ಸ್ಕ್ರೈಬರ್ಗಳಿಗೆ ಎಲ್ಲರಿಗೂ ನಾನು ಕೋಟಿ ಕೋಟಿ ಧನ್ಯವಾದ ಹೇಳ್ತಾ ಇದ್ದೀನಿ, ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ನಾನು ವಿಶ್ ಪೂರ್ತಿ ಮಾಡೋಕ್ಕೆ ಸಹಾಯ ಮಾಡಿದ್ದು ನೀವು, ನಿಮ್ಮ ಪ್ರೀತಿ ನನಗೆ ಸಿಕ್ಕಲ್ಲೇ ಇವತ್ತು ನಾ ಇದೊಂದು ಒಂದು ಸಾಧನೆ ಅಂತಾನೆ ಅನ್ಕೋತೀನಿ. ನಿಜವಾಗ್ಲೂ ನಂದೊಂದು ಗೆಲುವು ಅನ್ಕೋತೀನಿ. ಯಾಕಂದರೆ ಸಾವಿರ ಮಂದಿ ಸಬ್ಸ್ಕ್ರೈಬರ್ ಇಷ್ಟು ಬೇಗ ಆಗ್ತದಂದ್ರೆ ಯಾರಿಗೂ ಖುಷಿ ಆಗಂಗಿಲ್ಲ. ನಾನು ಮುಂದೆ ಮುಂದೆ ಹೋಗ್ಲಿಕ್ಕೆ ಮತ್ತೆ ನನಗೆ ಸಹಾಯ ಮಾಡಿಕೊಟ್ಟಿದ್ದಕ್ಕೆ ನಾನು ಆಭಾರಿಯಾಗಿದ್ದೀನಿ. ಅದಕ್ಕೆ ಇದೊಂದು ನಾನು ನಿಮಗೆ ಬರೆದಿಟ್ಟಿದ್ದೆ, ಬರೆದಿಟ್ಟಿದ್ದು ನಿಮಗೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನಾ ಬರೆದಿಟ್ಟಿದ್ದು ನಿಜವಾಗ್ಲೂ ಇವತ್ತು ಆಗ್ಯದ. ನಾನು ಒಂದು ದಿವ್ಸ ಹಿಂಗೆ ನೋಟ್ಬುಕ್ ನೋಡಿ ನೋಡ್ತಾ ಇದ್ದೆ, ಏನೇನು ಬರ್ದಿನ, ಅವಾಗ ನನಗೆ ಗೊತ್ತಾಯ್ತು, ಅಯ್ಯೋ ಇದು ಬರ್ದಿದ್ದೆ ನಿಜವಾಗ್ಲೂ ಆಯ್ತಲ್ಲಪ್ಪ ನಿಜವಾಗ್ಲೂ ಅಂತೇಳಿ. ಸಿಸ್ಟರ್ ಶಿವಾನಿ ದೀದಿಗೆ ಎಲ್ಲರಿಗೂ ನಾನು ಒಂದು ಗ್ರ್ಯಾಟಿಟ್ಯೂಡ್ ಸಲ್ಲಿಸಿದೆ, ಎಲ್ಲರಿಗೂ ಧನ್ಯವಾದ ಹೇಳಿದ್ದೆ. ಇವತ್ತು ನಿಮ್ಮನ್ನು ಫಾಲೋ ಮಾಡಿದ್ದಕ್ಕೆ ನನಗೆ ಇಷ್ಟು ಜೀವನದಾಗ ಖುಷಿಯಾಗಿದ್ದೀನಿ. ಸೆಲ್ಫ್ ಲವ್ ಬಗ್ಗೆದಾಗ ಹೇಳ್ಕೊಟ್ರು, ಎಲ್ಲದ್ರಾಗ ಹೇಳ್ಕೊಟ್ರು, ನಮ್ಮನ್ನು ನಾವು ಹ್ಯಾಂಗೆ ಪ್ರೀತಿಸಬೇಕು. ಅವ್ರು ಹೇಳ್ತಾರ, ನಿಮ್ಮ ಶರೀರಕ್ಕೆ ಇರೋಷ್ಟು ಮಹತ್ವ ಬೇರೆ ಯಾವುದಕ್ಕೂ ಇಲ್ಲ.
ಈ ಆತ್ಮ ನಮ್ಮ ಶರೀರದಲ್ಲಿ ಇರಬೇಕಂದ್ರೆ ಈ ಶರೀರ ಸ್ವಸ್ಥವಾಗಿದ್ರೆ ತಾನೇ ಇರಬೇಕು. ಈ ಶರೀರ ಆರೋಗ್ಯವಾಗಿ ಇದ್ರೆ ತಾನೇ ಈ ಆತ್ಮ ಈ ಶರೀರದಾಗ ಇರ್ತದೆ. ಈ ಶರೀರಕ್ಕೆ ಏನಾದ್ರೂ ಹಾನಿ ಆಯಿತು ಅಂದ್ರೆ ಈ ಶರೀರ ಬಿಟ್ಟು ಹೋಗ್ತದ, ಸತ್ತು ಹೋಗ್ತದ. ಆಮೇಲೆ ಈ ಆತ್ಮ ಏನಾಗ್ತದ, ಹೋಗ್ತದ. ಶರೀರ ಒತ್ತಾಟಿ ಹೋಗ್ತದ, ಆತ್ಮ ಒತ್ತಾಟಿ ಹೋಗ್ಬಿಡ್ತದ. ನಾವು ಎಲ್ಲಿವರೆಗೆ ಬದುಕ್ತೇವೆ, ನಮ್ಮ ಶರೀರನ ಸ್ವಸ್ಥವಾಗಿ ಇಟ್ಕೋಬೇಕು, ಆರೋಗ್ಯವಾಗಿ ಇಡು ಇಟ್ಕೋಬೇಕು. ಎಲ್ಲಕ್ಕಿಂತ ಮಹತ್ವವಾಗಿದ್ದು ಜೀವನದಾಗ ಏನದಂದ್ರೆ ಒಂದು ಆರೋಗ್ಯ ಭಾಗ್ಯ ಅನ್ನುವಂಥ ಸ್ಪಷ್ಟವಾಗಿ ಮಧ್ಯೆಗೆ ಹೇಳಿದ್ರು. ರಾಮ್ ವರ್ಮ ಸರ್ಗೆ ಫಸ್ಟಿಗೆ ಅವ್ರಿಗೆ ಒಂದು ಫಸ್ಟಿಗೆ ಅವ್ರಿಗೆ ಜೀವನದಾಗ ಏನಾಗಿತ್ತಂದ್ರೆ, ಒಂದು ಸಲ ಅವರು ಕೂತ್ರೆ ಏಳಕ್ಕೆ ಬರ್ತಿದ್ದಿಲ್ಲತ್ತ, ಎದ್ರು ಕೂತ್ ಕುಡೋಕೆ ಬರ್ತಿದ್ದಿಲ್ಲ, ಸರಿಯಾಗಿ ನಡ್ ನಡಿಲಿಕ್ಕೆ ಬರ್ತಿದ್ದಿಲ್ಲತ್ತ, ಆಸನವಾಗಿ ಮೆಟ್ಲು ಇಳಿಕ್ಕೆ ಬರ್ತಿದ್ದಿಲ್ಲತ್ತ, ಮೆಟ್ಟು ಹತ್ಲಿಕ್ಕೂ ಬರ್ತಿದ್ದಿಲ್ಲತ್ತ. ಮೂರು ನಾಲ್ಕು ವರ್ಷ ಅವರು ಈ ಥರ ಕಷ್ಟದಾಗಿದ್ರತ್ತ. ಅವರು ಅವರು ಮೈಂಡ್ದಿಂದ ಅದನ್ನೆಲ್ಲ ಹುಡುಕ್ಯಾಡ್ಕೊಂಡು ಮಿರಾಕಲ್ಸ್ ಮಾಡಿಕೊಂಡು ಅದನ್ನು ಇಮ್ಯಾಜಿನೇಷನ್ ಮಾಡಿಕೊಂಡು, ಅಂದ್ರೆ ನಾ ಮುಂದೆ ಈ ಥರ ಆಗಬೇಕು ಅಂತ ಇಮ್ಯಾಜಿನೇಷನ್ ಮಾಡಿಕೊಂಡು ಲಾ ಆಫ್ ಅಟ್ರಾಕ್ಷನ್ ಮಾಡಿಕೊಂಡು ಇವತ್ತು ಲಕ್ಷ ಲಕ್ಷಗಟ್ಟಲೆ ಜನಕ್ಕೆ ಅವರಿಗೆ ಒಂದು ಜ್ಞಾನನ ಕೊಡ್ತಾ ಇದ್ದಾರೆ, ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಅವ್ರಿಗೆ ಏನು ಮಾಡ್ತಾ ಇದ್ದಾರೆ, ಒಂದು ಮ್ಯಾನಿಫೆಸ್ಟ್ ಮಾಡಿಕೊಡ್ತಾ ಇದ್ದಾರೆ. ಅವ್ರ ಆಸೆಗಳೆಲ್ಲ ಅವರಿಗೆ ತಂದು ಕೊಡೋ ಹಂಗೆ ಮಾಡಾಕತ್ತಾರೆ. ಎಲ್ಲದರಲ್ಲಿ ಅವ್ರು ಹೇಳಾಕತ್ತಾರೆ. ಅವ್ರ ಜೀವನದಾಗ ಮುಂದೆ ಇವತ್ತು ಇವತ್ತು ಏನಿಲ್ಲ ಅಂದ್ರೆ ಹತ್ತು ಕಿಲೋಮೀಟ್ರ್ ಓಡಂದ್ರೆ ರನ್ನಿಂಗ್ ಓಡ್ತಾರೆ. ಅವ್ರು ಇನ್ನೂ ಇವಾಗ ಯಂಗ್ ಬಾಯ್ ಆಗ್ಯಾರ. ಇವತ್ತು ಅವ್ರಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅರವತ್ತು ವಯಸ್ಸಾಗ್ಯದ, ಇವತ್ತು ನೋಡಿದ್ರೆ ಹದಿನೆಂಟು ವರ್ಷ ಹುಡುಗನ ಥರ ಅವರು ಆ ಥರ ತಮ್ಮ ಶರೀರನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಇವ್ರು ಯಾರಂದ್ರೆ ರಾಮ್ ವರ್ಮಾ ಸರ್. ಇದನ್ನು ಬೇಕಾದ್ರೆ ನೀವು ಯೂಟ್ಯೂಬ್ ಚಾನಲ್ದಾಗ ಹೊಡೆದು ನೋಡ್ರಿ, ರಾಮ್ ವರ್ಮಾ ಸರ್ ಹೇಳಿದ್ದು, ಸಂದೀಪ್ ಮಹೇಶ್ವರಿ ಸರ್ ಹೇಳಿದ್ದು, ಅಮಿತ್ ಕುಮಾರ್ ಸರ್ ಹೇಳಿದ್ದು, ಆಮೇಲೆ ಸಿಸ್ಟರ್ ಶಿವಾನಿ ದೀದಿ, ಶಾಂಭವಿ ರಾಜ್, ಆಮೇಲೆ ಉಪೇಂದ್ರ ರಾಠೋಡ್, ಇವರೆಲ್ಲ ಹಿಂದಿ ಹೇಳ್ತಾರೆ, ಕನ್ನಡ ಇವ್ರು ಯಾರೂ ಹೇಳೋದಿಲ್ಲ. ನಾ ಹಿಂದಿನ ಕೇಳಿಬಿಟ್ಟು ಕನ್ನಡದಲ್ಲಿ ಅದನ್ನೆಲ್ಲ ಮಾಡಿಬಿಟ್ಟು ಇವತ್ತು ನನ್ನ ಜೀವನದಾಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಹೆಲ್ತ ವೆಲ್ತ ಒಂದು ರಿಲೇಷನ್ಶಿಪ್ದಾಗ ನಾನು ಮೂರು ಪರ್ಫೆಕ್ಟ್ ಮಾಡಿಕೊಂಡು ಇನ್ನೂ ಹಾಗೆ ಹೋಗ್ತಾ ಇದ್ದೀನಿ. ಇನ್ನೂ ಭಾಳನೇ ಮಾಡ್ಕೋಬೇಕಾಗ್ಯದ, ಅದಕ್ಕೆ ಇನ್ನೂ ಪ್ರಯತ್ನ ಪಡಬೇಕಾಗ್ಯದ. ಇವಾಗ ನಾ ಒಂದು ಸಣ್ಣಗೆ ನಿಮಗೆ ಒಂದು ಮಿರಾಕಿಲ್ ಆಗಿರುವಂಥ ಒಂದು ನಿಜವಾದ ಕತೆ ಹೇಳ್ತೀನಿ. ಇದು ಸಿಸ್ಟರ್ ಶಿವಾನಿ ದೀದಿ ಹೇಳಿದ್ದು, ಆಮೇಲೆ ಎಲ್ಲರೂ ಆ ಆ ಕತೆನ ಎಲ್ಲ ಕಡೆ ಪ್ರಚಾರ ಮಾಡಿದ್ದು. ಒಬ್ಬ ಇಬ್ಬರು ಹುಡುಗರು ಇರ್ತಾರ, ಒಬ್ಬರು ಏನು ಮಾಡಿರ್ತಾರ, ಇಬ್ಬರಿಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರಂತೆ. ಇದು ರಿಯಲಾಗಿ ನಿಜವಾಗ್ಲೂ ಆಗಿರೋ ಘಟನೆ. ಅವರು ಮೈಂಡ್ದಿದ್ದ ಒಬ್ನಿಗೆ ಏನು ಹೇಳ್ತಾರ, ಪಿಯಾನೋ ಬಾರ್ಸಕ್ಕೆ ಹೇಳ್ತಿರ್ತಾರ. ಅಂದ್ರೆ ಮೈಂಡ್ದಾಗೆ ನೀ ಸ ರಿ ಗ ಮ ಪ ದ ನಿ ಅಂತೇಳಿ ಇಮ್ಯಾಜಿನೇಷನ್ದಾಗ ಈ ಥರ ಕೂಡೋದು, ಈ ಥರ ನನ್ನ ಮುಂದೆ ಅದು ಪಿಯಾನೋ ಅದ, ನಾ ಈ ಥರ ಬಾರಿಸೋದು, ಈ ಥರ ನನ್ನ ಮುಂದೆ ಎಲ್ಲರೂ ಬಂದು ಎಲ್ಲರೂ ಕೂತಾರ, ನೋಡ್ತಾ ಇದ್ದಾರೆ, ಸಂತೋಷವಾಗಿದ್ದಾರೆ, ಚಪ್ಪಾಳೆ ತಟ್ತಾ ಇದ್ದಾರೆ, ವಾ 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 ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಮ್ಯಾಜಿನೇಷನ್ದಾಗ ಅವ ಮಾಡ್ಕೋಬೇಕು. ಇನ್ನೊಬ್ಬ ರಿಯಾಲಿಟಿಯಾಗಿ ನಿಜವಾಗ್ಲೂ ಎಲ್ಲರೂ ಕೂತಾರ, ನಿಜವಾಗ್ಲೂ ಎಲ್ಲರೂ ಟಾಳಿ ಬಡಿತಾ ಇರ್ತಾರೆ, ಚಪ್ಪಾಳೆ ಬ ಬಡಿತಾ ಇದ್ದಾರೆ, ಅವ ನಿಜವಾಗ್ಲೂ ಪಿಯಾನೋ ಅವ್ನ ಮುಂದದ, ನಿಜವಾಗ್ಲೂ ಅವ ಬೆಳಗುಗಳು ಆಡಿಸ್ತಾ ಇದ್ದಾನೆ, ನಿಜವಾಗ್ಲೂ ಅವ ತಲೆ ಓಡಿಸ್ತಾ ಇದ್ದಾನೆ, ನಿಜವಾಗ್ಲೂ ಅವ ಹಾಡ್ತಾ ಇದ್ದಾನೆ. ಈ ಥರ ಒಬ್ಬ ರಿಯಾಲಿಟಿಯಾಗಿ, ಇನ್ನೊಬ್ಬ ಮೈಂಡ್ನಾಗ ಈ ಥರ ಅವ್ರು ಇಬ್ಬರಿಗೆ ಟಾಸ್ಕ್ ಕೊಟ್ಟರು. ಅರ್ಧ ಗಂಟೆ ತನಕ ಮಾಡಕ್ಕೆ ಹೇಳಿದ್ರಂತ. ಅರ್ಧ ಗಂಟೆ ಇಬ್ಬರು ಮಾಡಿ ಅದನ್ನೊಂದು ರಿಸಲ್ಟ್ ಕೊಟ್ರತ್ತ. ಇದಕ್ಕೆ ಒಂದು ಏನು ಮಾಡಿದ್ರತ್ತ, ವೈಜ್ಞಾನಿಕ ಒಳಗೆ ಒಂದು ಅದನ್ನು ರಿಪೋರ್ಟ್ ಚೆಕ್ ಮಾಡಿ ನಮಗೆ ಈ ರಿಪೋರ್ಟ್ದಾಗ ಏನು ಬರ್ತದ ಅಂದ್ರೆ ಯಾರ ಮೈಂಡ್ ಸ್ಟ್ರಾಂಗ್ ಅನ್ನೋಂಥದ್ದು ನಮಗೆ ಹೇಳಬೇಕು ಅಂತೇಳಿ ಕೊಟ್ರತ್ತ. ಅವಾಗ ಎಲ್ಲರ ಒಂದು ಒಂದು ಅಚ್ಚರಿ ಚಿಕಿತರಾದ್ರತ್ತ. ಹೆಂಗಾದ್ರಂದ್ರೆ ಈ ರಿಯಾಲಿಟಿಯಾಗಿ ಏನು ಬಾರಿಸಿದ್ದಲ್ಲ ಪಿಯಾನೋ, ನಿಜವಾಗ್ಲೂ ಏನು ಮುಂದೆ ಪಿಯಾನೋ ಇಟ್ಕೊಂಡು ಬಾ ಬೆರಳಿಂದ ಬಾರಿಸಿ ನಿಜವಾಗ್ಲೂ ಎನರ್ಜಿ ಕೊಟ್ಟು ಮೈಂಡ್ದಿಂದ ಹಾಡ್ಕೊಂಡು ಖುಷಿಯಾಗಿ ಎಲ್ಲರ ಮುಂದೆ ತಟ್ ಚಳ್ಳ ಚಪ್ಪಾಳೆನ ತಟ್ಕೊಂಡು ಕೇಳಿಕೊಂಡು ಮಾಡಿದ್ದಲ್ಲ, ಅದೇ ರೀತಿ ಅವ ಏನು ಇಮ್ಯಾಜಿನೇಷನ್ದಾಗ ಮೈಂಡ್ ಸೆಟ್ನಾಗೆ ಮಾಡ್ಕೊಂಡಿದ್ದೆಲ್ಲ ಇಬ್ಬರು ಮೈಂಡ್ ಸೆಟ್ ಸೇಮ್ ಬಂದಿತ್ತತ್ತ, ಇಬ್ಬರು ಸಕಾರಾತ್ಮಕವಾಗಿ ಸ್ಟ್ರಾಂಗ್ ಬಂದಿತ್ತತ್ತ. ಆದರೆ ಇದಕ್ಕಿಂತ ಹೆಚ್ಚು ಅಂದ್ರೆ ಇಬ್ಬರೊಳಗೆ ಇನ್ನೂ ಇಷ್ಟು ಹೆಚ್ಚು ಯಾರ್ದಂದ್ರೆ ಇಮ್ಯಾಜಿನೇಷನ್ದಾಗ ಏನು ಮೈಂಡ್ ಸೆಟ್ನಾಗ ಮಾಡಿದ್ದಲ್ಲ ಅದು ಇದ್ರಕ್ಕಿಂತ ಶಕ್ತಿಶಾಲಿವಾಗಿದ್ದು. ಅಂದ್ರೆ ಮೈಂಡಿಗೆ ಏನು ಮಾ ಏನೆಲ್ಲ ಮಾಡುವಂಥ ಶಕ್ತಿ ಅದ, ತಾಕತ್ತದ ಅನ್ನೋಂಥದ್ದು ಅದು ಹೇಳ್ಕೊಡ್ತತ್ತ. ಅಂದ್ರೆ ಇಮ್ಯಾಜಿನೇಷನ್ದಾಗ ನಾವು ಏನು ಮಾಡ್ತೀವಲ್ಲ ಅದು ರಿಯಾಲಿಟಿ ಆಗ್ತದ. ಇವಾಗ ಅವ ಇಮ್ಯಾಜಿನೇಷನ್ದಾಗ ಏನು ಮಾಡ್ದ, ಏನು ಪಿ ಏನೆಲ್ಲ ಎಲ್ಲರ ಮುಂದೆ ಕೂತಿದ್ದ, ಅದೇ ರೀತಿ ಅದೇ ಇಮ್ಯಾಜಿನೇಷನ್ ಮುಂದೆ ಜೀವನದಾಗ ರಿಯಾಲಿಟಿ ಆಗುವಂಥ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಅದ ಅನ್ನುವಂಥದ್ದು ಅಲ್ಲಿ ಪ್ರೂವ್ ಮಾಡಿ ತೋರಿಸ್ತತ್ತ ಒಂದು ಸೈನ್ಸ್. ಅದೇ ಥರ ಅದೇ ಥರ ಸಾವಿರ ಕತೆಗಳು ನಿಜವಾಗ್ಲೂ ಇವತ್ತು ರಿಯಾಲಿಟಿ ಆಗ್ಯದ. ಇನ್ನೊಂದು ಕಡೆ ಇನ್ನೊಂದು ಕಡೆ ಏನು ಒಬ್ಬ ತಾಯಿ ಒಂದು ಮಗುನ ಹೆತ್ತಿದ್ಲಂತ. ಆ ಒಂದು ಊರಾಗ ಎಲ್ಲರೂ ಪೈಲ್ವಾನರ ಆಗಿ ಕುಸ್ತಿ ಹಿಡಿತಿದ್ರತ್ತ ಆ ಊರಾಗ. ಅದೊಂದು ಸಾಂಪ್ರದಾಯಿಕವಾಗಿತ್ತತ್ತ, ಪ್ರತಿಯೊಬ್ಬರ ಮನೆಯಲ್ಲಿ ಕುಸ್ತಿದಾರರು. ಆಕೆ ಏನು ಮಾಡಿದ್ಲತ್ತ, ಮುಂದೆ ಒಂದು ಗಂಡಸ ಮಗ ಹಡದ್ಲತ್ತ. ಹಡದ ತಕ್ಷಣ ಆ ಮಗುವಿಗೆ ಕಾಲು ಕೈಗೆ ಶಕ್ತಿನೇ ಇದ್ದಿದ್ದಿಲ್ಲತ್ತ, ಟೊಂಕನಾಗ ಶಕ್ತಿ ಇದ್ದಿದ್ದಿಲ್ಲತ್ತ, ಅವ ಬದುಕಲ್ಲೆ ಅನ್ನೋಂಥದ್ದೊಂದು ಹೇಳಿದ್ರತ್ತ ಡಾಕ್ಟ್ರ್. ಅವಾಗ ಆಕಿ ಅಂದ್ಲತ್ತ, ನನ್ನ ಮಗ ಕುಸ್ತಿ ಪೈಲ್ವಾನ್ ಆಗಬೇಕು, ನನ್ನ ಮಗ ಕುಸ್ತಿ ಪೈಲ್ವಾನ್ ಆಗಬೇಕು, ಎಲ್ಲರ ಮಕ್ಕಳಾಗ್ಯಾರ ನನ್ನ ಮಗನೂ ಆಗ್ಬೇಕು ಅಂತೇಳಿ ಡಾಕ್ಟ್ರಿಗೆ ಹೇಳಿದ್ರತ್ತ. ಡಾಕ್ಟ್ರ, ನಿನ್ನ ಮಗ ಉಳಿಯೋದೇ ಒಂದು ಕಷ್ಟ, ಅದರಲ್ಲಿ ಕುಸ್ತಿ ಪೈಲ್ವಾನ ಆಗಂತ ಅವ್ನಿಗೆ ಕೂಡೋಕ್ಕೆ ಆಗಲ್ಲ, ನಡಿಲಿಕ್ಕೂ ಆಗಲ್ಲ, ಈ ಕನಸು ನೀವು ಕಾಣ್ಲಿಕ್ಕೆ ಹೋಗ್ಬೇಡ್ರಿ, ಅದು ಅಸಾಧ್ಯ ಅಂತೇಳಿ ಅಂದ್ಲತ್ತ ಅಂದ್ರತ್ತ ಸಾರಿ ಡಾಕ್ಟ್ರ್ ಅಂದ್ರತ್ತ. ಅವಾಗ ಆಕೆ ಆಸೆಗಳು ಅವಾಗ ಏನು ಮಾಡಿದ್ಲು, ಈ ಥರ ಆಕೆ ಅದನ್ನು ಬಯಸ್ತಾ ಇದ್ಲು. ಆಮೇಲೆ ಎಲ್ಲ ಜನ ಮುಂದೆ ಹೇಳಿದ್ಲತ್ತ, ನನ್ನ ಮಗ ಕುಸ್ತಿ ಪೈಲ್ವಾನ್ ಆಗೇ ಆಗ್ತಾನ, ನೋಡಕತ್ತೀರಿ ನೋಡಕತ್ತೀರಿ ಅಂದ್ರೆ ಎಲ್ಲರೂ ಇದಕ್ಕೆ ತಲೆ ಕೆಟ್ಟದ, ಭಾಳ ಅತಿ ಆಸೆ ಆಗ್ಯದ, ಮಗನ ಮ್ಯಾಗ ಭಾಳ ಪ್ರೀತಿ ಅದ, ನನ್ನ ಮಗ ಕುಸ್ತಿ ಪೈಲ್ವಾನ ಆಗ್ಬೇಕಂತ ಅಂತ ಇದ್ದಾನೆ ಅಂತ ಆಕಿಗೆ ಒಂದು ನಗ್ಲಿಕತ್ರತ್ತ ನೋಡಿ. ಆದರೂ ಮುಂದೆ ಒಂದು ದಿವಸ ಎಲ್ಲರೂ ಒಪ್ಕೊಂಡ್ರತ್ತ, ಇವ ಬದುಕಂಗಿಲ್ಲ, ಇವ ಏಳಂಗಿಲ್ಲ, ಇವ ನಡೆಯಂಗಿಲ್ಲ, ಇವನ್ ಸೊಂಟನೂ ಏಳಲ್ಲ, ಇವ ಕುಸ್ತಿ ಪೈಲ್ವಾನ್ ಆಗೋದಂತ್ರ ದೂರ ಹೋಯ್ತು, ಮೊದಲು ಇವ ಎದ್ದರ ಕೂಡ್ಲಿ ಅಂತ ಈ ಥರ ಎಲ್ಲರೂ ನಗ್ತಿದ್ರತ್ತ, ಮಾತಾಡ್ತಿದ್ರತ್ತ. ಆಕಿ ಆದ್ರೆ ಎಲ್ಲರೂ ಒಪ್ಕೊಂಡಿದ್ರತ್ತ ಈ ಡಾಕ್ಟ್ರ್ ಹೇಳಿದ್ದು. ಆದರೆ ಯಾರು ಒಪ್ಕೊಂಡಿದ್ದಿಲ್ಲ ಅಂದ್ರೆ ಅವ್ರ ತಾಯಿ ಮನಸ್ಸು ಒಪ್ಕೊಂಡಿದ್ದಿಲ್ಲ ಅಂತ.
ಖಂಡಿತ ಇಲ್ಲ, ನನ್ನ ಮಗ ಕುಸ್ತಿ ಪೈಲ್ವಾನ್ ಆಗೇ ಆಗ್ತಾನ, ಕುಸ್ತಿ ಹಿಡದೇ ಹಿಡಿತಾನ, ನೋಡಕತ್ತಿರತ್ತೇಳಿ ಆಕೆ ಏನು ಮಾಡಿದ್ಲತ್ತ, ದಿನ ತನ್ನ ಮಗನಿಗೆ ಕಾಲಿಗೆ ಮಸಾಜ್ ಮಾಡೋ ಮುಂದಾಗ ತನ್ನ ಆತ್ಮವಿಶ್ವಾಸ ತನ್ನ ಮಗನಿಗೆ ತುಂಬುತ್ತಿದ್ಲತ್ತ. ಇದು ಮಗ ಒಂದು ದಿವಸ ನೀ ಏಳ್ತಿ, ನಡೀತಿ, ಓಡ್ತಿ, ಕುಣಿದಾಡ್ತಿ, ಖುಷಿಯಾಗಿರ್ತಿ, ಸುಂದರವಾಗಿ ಆಗ್ತಿ, ಆರೋಗ್ಯವಂತನಾಗತ್ತಿ, ನೀವು ಒಂದಿಲ್ಲ ಒಂದು ದಿವಸ ಸೊಡ್ಡು ಹೊಡೆದು ಕುಸ್ತಿ ಹಿಡದೇ ಹಿಡಿತಿ, ನೋಡ್ತಾ ಇರು. ಇದು ಇವತ್ತಿಷ್ಟು ಊಟ ಮಾಡು, ನಾಳೆ ನೀವು ಮುಂದೆ ಕುಸ್ತಿ ಹಿಡಿಬೇಕು, ನೀನು ಎನರ್ಜೆಟಿಕ್ ಆಗಬೇಕು ಅಂತೇಳಿ ಆತ್ಮವಿಶ್ವಾಸ ತನ್ನ ಒಂದು ಸಂಕಲ್ಪ ಮೂಲಕವಾಗಿ ತನ್ನ ಮಗನಿಗೆ ತುಂಬ್ತಾ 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 ಹೋದ್ಲಂತ. ಮುಂದೆ ಒಂದು ದಿವಸ ಅವ ಕುಸ್ತಿ ಪೈಲ್ವಾನಾಗಿ ಕುಸ್ತಿ ಹಿಡಿದು ಫಸ್ಟ್ ಬಂದಂತ. ಇದು ಸಿಸ್ಟರ್ ಶಿವಾನಿ ದೀದಿ ಫಸ್ಟಿಗೆ ಹೇಳಿದ್ದು. ಈ ಒಂದು ನಿಜವಾದ ನಡೆದ ಘಟನೆ, ಈ ಒಂದು ಕತೆ ಇವತ್ತು ಸಾವಿರ ಜನ ಲಾ ಆಫ್ ಅಟ್ರಾಕ್ಷನ್ದಲ್ಲಿ ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ನಡೆದ ಕತೆ ಅದ. ಇದು ಆ ಊರ್ನೂ ಅದ, ಆ ಊರಿನ ಹೆಸರು ನನಗೆ ನೆನಪಿಲ್ಲ ಅಷ್ಟೆ. ಅದಕ್ಕೆ ಈ ಥರ ಮಿರಾಕಲ್ಸ್ ಆಗ್ಯಾವ, ಈ ಥರ ಸತ್ಯ ಘಟನೆಗಳು ಆಗ್ಯಾವ. ಆ ಒಂದು ಕತೆಗಳನ್ನು ಕೇಳಿದ್ರೆ ನಮ್ಮಲ್ಲಿ ಏನಾಗ್ತದ, ಆತ್ಮವಿಶ್ವಾಸ ಹುಟ್ಟುತ್ತದ. ಇದು ಇದು ಯಾವುದು ಕಟ್ಟು ಕತೆ ಹೇಳ್ಕೊಂಡು ವಿಡಿಯೋಸ್ ಮಾಡಿ ಇದೆಲ್ಲ ಹೇಳೋಕೆ ಅವ್ರಿಗೇನು ಬೇಕಾಗ್ಯದ? ಅವರು ಇದಕ್ಕೆ ಹೇಳೋಕ್ಕಿಂತ ಮುಂಚೆ ತಮ್ಮ ಜೀವನದಲ್ಲಿ ಏನಾದರೂ ರಿಯಾಲಿಟಿ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಬಲವಾದ ಆತ್ಮವಿಶ್ವಾಸ ಬಂದಿರ್ತದೆ, ಅವಾಗ ಎಲ್ಲರಿಗೂ ಹೇಳ್ತಾರೆ. ಅಂಥ ಟೈಮ್ನಾಗ ಯಾರು ತಮ್ಮ ಮನಸ್ಸಿಗೆ ಒಪ್ಕೋತಾರೋ ಅವ್ರ ಜೀವನದಲ್ಲಿ ರಿಯಾಲಿಟಿ ಆಗ್ತದೆ. ಅಯ್ಯೋ ಇವ್ರೇನು ಹೇಳ್ತಾರೆ ಅವ್ರೇನು ಹೇಳ್ತಾರೆ, ಅದು ಆಗಲ್ಲ ಇದು ಆಗಲ್ಲ ಅಂತಂದ್ರೆ ಯಾವತ್ತೂ ಆಗಲ್ಲ. ಯಾವ ಇವಾಗ ನಾವು ಏನಾರ ಒಂದು ಬಯಸ್ತಿರ್ತೀವಿ, ಇದು ಯಾವಾಗ ಆಗ್ತದ, ಇದು ಹೀಗೆ ಆಗಬೇಕು, ಈ ಥರ ಅಂದ್ರೆ ಆಗಲ್ಲ. ಅದು ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಅದು ನನಗೆ ಬೇಕು, ಅದಕ್ಕೋಸ್ಕರ ನಾನು ಹುಟ್ಟಿದ್ದು, ಈ ಥರ ಬದುಕಲಿಕ್ಕೆ ನಾನು ನಾ ಜೀವನ ಮಾಡ್ತಾ ಇರೋದು, ನನಗಿದೆಲ್ಲ ಬೇಕು. ಏನು ಬೇಕು ಅನ್ನೋಂಥದ್ದು ಪ್ರತಿಯೊಬ್ಬರಿಗೆ ಗೊತ್ತಿರ್ತದೆ. ಅದಕ್ಕೆ ಗೊತ್ತು ನಾ ನಾವು ಏನು ಮಾಡಬೇಕು, ಬರೆಯೋ ಮೂಲಕವಾಗಿ ಮೊದಲು ಬರಿಬೇಕು. ಬರೆಯೋದ್ರಿಂದ ಇವಾಗ ಸಾಲಿ ಕಲೀಲಾರವ್ರಿಗೆ ಬರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಬರಿ ಅಂದ್ರೆ ಏನು ಬರ್ಯಾಕೆ ಬರ್ತದೆ? ಬರೀಕ್ ಬರ್ತಿದ್ರು ಬರ್ತಿತ್ತಂದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಬರೀಲಿಕ್ಕೆ ಬೇಕು. ಬರೆಯೋದ್ರಿಂದ ಈ ಅಕ್ಷರ ಮೂಲಕವಾಗಿ ನಮ್ಮ ನಮ್ಮ ಕ ಈ ಕೈ ಮೂಲಕವಾಗಿ ನಮ್ಮ ಶರೀರದ ಕಣ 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 ತುಂಬ.